ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ನಿಮಗೆ ನಡೆದಾಡುವ ದೇವರೆಂದೇ ಪ್ರಖ್ಯಾತಿ ಹೊಂದಿರುವ ಶ್ರೀ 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 ಶಿವಕುಮಾರ ಸ್ವಾಮಿಗಳ ಮಠಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಇದು ಸಿದ್ಧಗಂಗಾ ಮಠ. ಇದು ತುಮಕೂರು ಹತ್ರ ಇದೆ, ತುಮಕೂರಲ್ಲಿದೆ. ಹಾಗೇ ಈ ಮಠದ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೊತೀನಿ. ತುಂಬ ಜನ ಬಂದಿಲ್ಲಿ ವಿದ್ಯಾಭ್ಯಾಸ ತಗೊತಾರೆ. ಹಾಗೆ ಇಲ್ಲಿ ಎಷ್ಟೊಂದು ಜನ ಮಕ್ಕಳು ವಿದ್ಯಾಭ್ಯಾಸದ ಜೊತೆಗೆ ಊಟ ವಸತಿಗಳೊಂದಿಗೆ ಮಕ್ಕಳು ಒಳ್ಳೆ ಶಿಸ್ತಿನಿಂದ ಬೆಳೀತಾರೆ ಅಂತ ನಾನು ನೋಡಿದ್ದೀನಿ, ಹಾಗೂ ಕೇಳಿದ್ದೀನಿ ಕೂಡ. ಇದು ಎಂಟ್ರೆನ್ಸ್, ಇದು ಸಿದ್ಧಗಂಗೆ ಮಠ, ಸಿದ್ಧಗಂಗಾ ಮಠದ ಎಂಟ್ರೆನ್ಸ್. ಇಲ್ಲಿ ವರ್ಷಕ್ಕೊಂದ್ಸರಿ ಸಂಕ್ರಾಂತಿ ಟೈಮಲ್ಲಿ ತುಂಬ ದೊಡ್ಡ ಜಾತ್ರೆ ಆಗುತ್ತೆ, ದನಗಳ ಜಾತ್ರೆ ನಡೀತೆ. ಆವಾಗ ಎಕ್ಸಿಬಿಷನ್ ಕೂಡ ನಡೀತೆ, ಇಲ್ಲೇ ಎಕ್ಸಿಬಿಷನ್ ಇರುತ್ತೆ. ಆವಾಗಂತೂ ಇಲ್ಲಿ ಕಾಲಿಡೋಕ್ಕೆ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ ಅಲ್ಲಿ. ಆ್ಯಕ್ಚುಲಿ ಅಂತ ಹೇಳಬೇಕು ಅಂದರೆ ದನಗಳ ಜಾತ್ರೆಯೂ ಅಷ್ಟೇ ತುಂಬ ಚೆನ್ನಾಗಿ ನಡೆಯುತ್ತೆ. ತುಂಬ ದೂರಗಳಿಂದ ಹಸುಗಳನ್ನ, ಹೋರಿಗಳನ್ನ ಹೊಡ್ಕೊಂಡು ಬಂದು ಇಲ್ಲಿ ಪ್ರದರ್ಶನಕ್ಕೆ ಇಡ್ತಾರೆ. ಆಮೇಲೆ ಸೇಲು ಕೂಡ ಮಾಡ್ತಾರೆ ಅನಿಸುತ್ತೆ. ನಾವು ದನದ ಜಾತ್ರೆ ನೋಡಿದ್ದೀವಿ ಅಷ್ಟೇ, ಅದೇನಿದೆ ಅಂತ, ಏನು ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಸೊ ಇಲ್ಲಿ ಪಾರ್ಕೆಲ್ಲ ಈ ಥರ ಎಲ್ಲ ಇದೆ. ಇಲ್ಲಿ ಬಂದರೆ ಏನು ಅಂದರೆ ಯಾರೇ ಬಂದರೂ ಊಟ ಹಾಕ್ತಾರೆ, ಎಷ್ಟೇ ಸರಿ ಬಂದರೂ ಊಟ ಹಾಕ್ತಾರೆ. ಇಲ್ಲಿ ಹಗಲು ರಾತ್ರಿ ಮಧ್ಯಾಹ್ನ ಅಂತಲೇ ಊಟ ಹಾಕ್ತಾರೆ. ಬೆಳಗ್ಗೆಯಿಂದಲೇ ಊಟ ತಿಂಡಿ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿರೋ ಮಕ್ಕಳಿಗೆ ಅಷ್ಟೇ ಅಲ್ಲ, ಹೊರ್ಗಡೆಯಿಂದ ಯಾರೇ ಬಂದರೂ ಇಲ್ಲಿ ಆರಾಮಾಗಿ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಇದು ನೋಡಿ, ಇದೇ ಎಂಟ್ರೆನ್ಸು. ಈ ಕಡೆ ಆ ಕಡೆ ಕಾಣಿಸ್ತಿರೋದೆಲ್ಲ ಹಾಸ್ಟೆಲ್ಲು. ನನಗೆ ಗೊತ್ತಿಲ್ಲ ಯಾವ್ಯಾವ ತರಗತಿ ಇದು ಹಾಸ್ಟೆಲ್ ಅಂತ, ಬಟ್ ಅದೆಲ್ಲ ಹಾಸ್ಟೆಲ್ ಅಂತ ನನಗೆ ಗೊತ್ತು. ಹಾಗೆ ಒಳಗೆ ಬಂದರೆ ತುಂಬ ಪ್ರಶಾಂತವಾಗಿದೆ, ತುಂಬ ವಿಶಾಲವಾಗಿದೆ ದೇವಸ್ಥಾನ. ದೇವಸ್ಥಾನ ಅಂತೀನಿ, ಸಾರಿ, ಒಂಥರ ದೇವಸ್ಥಾನ ಥರನೇ ಮಠ ತುಂಬ ವಿಶಾಲವಾಗಿದೆ. ಈಗ ಶಿವಕುಮಾರ ಸ್ವಾಮಿಗಳು ಇಲ್ಲದಿರೋ ಕಾರಣ ಅಲ್ಲಿ ಗದ್ದುಗೆಯಲ್ಲಿ ಅವರು ಫೋಟೋನ ಮಾತ್ರ ಇಟ್ಟಿದ್ದಾರೆ. ಆ ಗದ್ದುಗೆ ನಾನು ನಿಮಗೆ ತೋರಿಸ್ತೀನಿ. ಅವರು ಕೂರ್ತಿದ್ದಂಥ ಸ್ಥಳ, ಕುರ್ಚಿ ಅನ್ಬೋದು. ನೋಡಿ, ಇಲ್ಲಿ ಉಪಹಾರ ಕೊಡ್ತಾರೆ. ಇಲ್ಲಿ ಊಟ ಎಷ್ಟೇ ಜನ ಹೋದ್ರೂ, ಯಾರೇ ಹೋದ್ರೂ, ಎಷ್ಟು ಸರಿ ಹೋದ್ರೂ ಹೊಟ್ಟೆ ತುಂಬ ಊಟ ಹಾಕಿ ಕಳಿಸೋ ಜಾಗ ಅಂದರೆ ಇದೆ ಅಂತ ನಾನು ಅಂದ್ಕೊಂಡಿರೋದು. ನೋಡಿ, ಇಲ್ಲೇ ಫಸ್ಟು ಶಿವಕುಮಾರ ಸ್ವಾಮಿಗಳು ಕೂತ್ಕೊಂಡು ಎಲ್ಲರಿಗೂ ಆಶೀರ್ವಾದ ಮಾಡ್ತಾಯಿದ್ರು. ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳು ಇದೇ ಜಾಗದಲ್ಲಿ ಕೂತ್ಕೊಂಡವರು, ಎಲ್ಲರೂ ಆಶೀರ್ವಾದ ತಗೊಂಡು ಊಟಕ್ಕೆ ಹೋಗೋರು. ಈಗ ಅವರಿಲ್ಲ. ಸೊ ಅಲ್ಲಿ ಫೋಟೋ ಇಟ್ಟಿದ್ದಾರೆ, ನಾವು ಅವ್ರಿಗೆ ನಮಸ್ಕಾರ ಮಾಡಿಕೊಂಡು ಇಲ್ಲಿ ಊಟಕ್ಕೆ ಹೋಗ್ಬೋದು. ಬಟ್ ನಾವು ಬೆಳಗ್ಗೆನೇ ಹೋಗಿದ್ರಿಂದ ಹೊಟ್ಟೆ ಹಸ್ದಿರ್ಲಿಲ್ಲ, ನಾವು ಊಟಕ್ಕೆ ಹೋಗಲಿಲ್ಲ. ಊಟ ಕೂಡ ತುಂಬ ಚೆನ್ನಾಗಿರುತ್ತೆ.
ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಮೃತದ ಸಮಾನ ಇರುತ್ತೆ ಊಟ. ಇಲ್ಲೊಂದು ದೇವಸ್ಥಾನ ಇದೆ, ಎಲ್ಲ ಆಡಳಿತ ಕಚೇರಿಗಳಿದ್ದಾವೆ. ಇಲ್ಲೊಂದು ಸ್ವಲ್ಪ ಅಂಗಡಿಗಳಿಟ್ಟಿದ್ದಾರೆ, ಯಾಕೆಂದರೆ ಮಕ್ಕಳು ಅಲ್ಲಿ ಇರ್ತಾರಲ್ಲ, ಅವ್ರಿಗೆ ಬೇಕಾಗಿರೋ ಥಿಂಗ್ಸ್ ಬೇಕಿರುತ್ತಲ್ಲ ಅವ್ರಿಗೆ. ಸ್ಟಿಚಿಂಗು, ಟೇಲರ್ ಇದ್ದಾರೆ. ಒಂದು ಸ್ವಲ್ಪ ಸಣ್ಣ ಪುಟ್ಟ ಅಂಗಡಿ ಇದೆ. ಮಕ್ಳಿಗೆ ಏನಾದರೂ ಎಮರ್ಜೆನ್ಸಿ ಬೇಕಾದರೆ ಕೊಡಬೇಕಲ್ಲ, ಸಿಗಬೇಕಲ್ಲ ಹತ್ರಕ್ಕೆ, ಆಚೆ ಎಲ್ಲೂ ಹೋಗಂಗಿಲ್ಲ ಅವರು. ಸೊ ಅಲ್ಲಿ ಅಂಗಡಿ ಇದೆ. ಇದು ಸ್ಕೂಲ್, ಇದು ಸ್ಕೂಲು. ಇದು ತುಂಬ ತುಂಬ ದೊಡ್ಡ ಸ್ಕೂಲು. ಇಲ್ಲಿ ಯಾವ್ಯಾವ ಇದೆ, ಏನೇನಿದೆ ಅಂತ ನನಗೆ ನಿಜ ಗೊತ್ತಿಲ್ಲ, ಯಾಕೆಂದರೆ ತುಂಬ ದೊಡ್ಡ ಸ್ಕೂಲ್ ಅದು. ಸೊ ಹಾಗಾಗಿ ನನಗೆ ಗೊತ್ತಾಗಲ್ಲ. ಇನ್ನೂ ಎಷ್ಟೊಂದು ಕಡೆ ಇದೆ. ಸೊ ಅದನ್ನೆಲ್ಲ ನಾನು ಕ್ಯಾಪ್ಚರ್ ಮಾಡಿಲ್ಲ. ಎದುರಿಗೆ ಏನೇನು ಕಾಣಿಸುತ್ತೋ ಅಷ್ಟನ್ನು ಮಾತ್ರ ನಾನು ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆ ಇಲ್ಲಿ ಗದ್ದುಗೆ ಇದೆ. ಹಾಗೆ ಅಲ್ಲೇನೋ ಫಂಕ್ಷನ್ ಇರೋದಿತ್ತು, ಅದ್ರ ಬಗ್ಗೆ ಡೀಟೇಲ್ ಹಾಕಿದ್ರು, ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಯಾರಾದರೂ ಹೋಗೋದಿದ್ರೆ ಹೋಗ್ಬೋದು. ಅದೇ ಇದು ಗದ್ದುಗೆ. ಇದು ಒಂದು ವೀಡಿಯೋದಲ್ಲಿ ಆಲ್ರೆಡಿ ನಾನು ಪೋಸ್ಟ್ ಮಾಡಿದ್ದೀನಿ. ನೀವು ಶಿವಕುಮಾರ್ ಸ್ವಾಮಿಗಳು ಪಾರ್ಕ್ ಮಾಡಿದ್ದೀನಲ್ಲ, ಪಾರ್ಕ್ ವಿಡಿಯೋದಲ್ಲಿ ಈ ಗದ್ದುಗೆ ಒಳಗಡೆ ನಾನು ವೀಡಿಯೋ ಮಾಡಿದ್ದೀನಿ. ಸೊ ಮತ್ತೆ ಹೋದರೆ ವೀಡಿಯೋ ಲ್ಯಾಗ್ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಆಚೆಯಿಂದಲೇ ಅಷ್ಟೇ ಕ್ಯಾಪ್ಚರ್ ಮಾಡ್ಕೊಂಡಿರೋದು. ಹಿಂಗಾಸಿ ಮೇಲ್ಗಡೆ ದೇವಸ್ಥಾನಕ್ಕೆ ಹೋಗ್ಬೋದು. ಈ ಮಠದ ಬಗ್ಗೆ ಫುಲ್ಲು ಕ್ಲಿಯರಾಗಿ ಹೇಳೋಷ್ಟು ದೊಡ್ಡೋಳಲ್ಲ ನಾನು, ಸಣ್ಣ ಸಣ್ಣ ವಿಷಯಗಳು ಗೊತ್ತು ಅಷ್ಟೇ. ಇಲ್ಲಿ ನೋಡಿ, ಈ ಪಾರ್ಕಿಂದು ನಾನೊಂದು ವಿಡಿಯೋ ಅಲ್ಲೇ ಪೋಸ್ಟ್ ಮಾಡಿದ್ದೀನಿ, ಒಂದು ವ್ಲಾಗ್ ಪೋಸ್ಟ್ ಮಾಡಿದ್ದೀನಿ. ದಯವಿಟ್ಟು ಹೋಗಿ ಆ ವ್ಲಾಗ್ನ ನೋಡ್ಕೊಂಡು ಬನ್ನಿ. ಆ ಪಾರ್ಕ್ ಕೂಡ ತುಂಬ ಸಖತ್ತಾಗಿದೆ. ಇಲ್ಲಿ ಹೋಗ್ತಾ ಈ ಥರ ಚಿಕ್ಕ ಚಿಕ್ಕ ದೇವಸ್ಥಾನಗಳು ಸಿಗುತ್ತೆ. ಹಿಂಗೆ ಮೆಟ್ಲು ಹತ್ಕೊಂಡು ಹೋದರೆ ಮೇಲ್ಗಡೆ ದೇವಸ್ಥಾನ ಕೂಡ ಸಿಗುತ್ತೆ. ನಾನು ಮೆಟ್ಲಲ್ಲಿ ಹೋಗಲಿಲ್ಲ, ಯಾಕೆಂದರೆ ಸ್ಲಿಪ್ಪರ್ ಬಿಡಬೇಕಾಗಿತ್ತು. ಸೊ ನಾನು ಹಂಗೆ ಮೆಟ್ಲಲ್ಲಿ ಹೋಗಲಿಲ್ಲ. ಇನ್ನೊಂದು ದಾರಿ ಇದೆ, ಯಾರು ಮೆಟ್ಲಲ್ಲಿ ಹತ್ತಕ್ಕಾಗಲ್ವೋ ಅವರು ಸೀದಾ ಬೈಕಲ್ಲಿ ಮೇಲೆ, ಬೈಕಲ್ಲಿ, ಕಾರಲ್ಲಿ ಏನು ಥರ ಬೇಕಾದ್ರೂ ಮೇಲೆ ಹೋಗ್ಬಿಟ್ಟು ಅಲ್ಲಿಂದ ದೇವಸ್ಥಾನಕ್ಕೆ ಹೋಗ್ಬೋದು. ಮೆಟ್ಲಲ್ಲೂ ಹತ್ರನೇ ಹೋಗ್ಬೋದಿತ್ತು, ಬಟ್ ಹೋಗೋಕ್ಕಾಗಲಿಲ್ಲ. ಇಲ್ಲೇನೋ ಕಲ್ಯಾಣಿ ಥರ ಏನೋ ಮಾಡ್ತಿದ್ದಾರೆ, ಇನ್ನೂ ಫಿನಿಶ್ ಆಗಿಲ್ಲ. ಅದಾದಮೇಲೆ ಇನ್ನೊಂದು ಸರಿ ನೋಡೋಣ, ಆದರೆ ಕ್ಯಾಪ್ಚರ್ ಮಾಡ್ಕೊಡ್ತೀನಿ. ಹಿಂಗೆ ಹಿಂಗೆ ಮೆಟ್ಲು ಹತ್ಕೊಂಡು ಹೋದರೆ ಅಲ್ಲೇ ಕಾಣಿಸ್ತಿದೆಯಲ್ಲ, ಅಲ್ಲೇ ದೇವರು. ತೀರಾ ಮೆತ್ರಕ್ಕೇನಿಲ್ಲ, ಬೆಟ್ಟ ಚಿಕ್ಕದೇನೆ. ಹಿಂಗೆ ಹೋದರೆ ದೇವ್ರ ದರ್ಶನ ಮಾಡ್ಬೋದು. ನಾವು ಹಂಗೆ ಹೋಗಲಿಲ್ಲ, ವಾಪಸ್ಸು ಬೈಕ್ನ ತೊಗೊಂಡು ಮೇಲೆ ಬೆಟ್ಟದ ಮೇಲೆ ಹೋಗಿ ಅಲ್ಲೇ ದೇವಸ್ಥಾನಕ್ಕೆ ಹೋದ್ವಿ. ಅದು ನೆಕ್ಸ್ಟ್ ಎಲ್ಲಿಂದ ಹೋಗ್ಬೋದು ಅಂತ ತೋರಿಸ್ತೀನಿ. ನೆಕ್ಸ್ಟ್ ಹಂಗೆ ಹಿಂಗೆ ಬಂದರೆ ಒಂದು ಕಲ್ಯಾಣಿ ಇದೆ. ಇದೆಲ್ಲನೂ ಸ್ಕೂಲು ನೋಡಿ, ಎಷ್ಟೊಂದಿದೆ ಅಂತ ಹೇಳಿದ್ನಲ್ಲ. ನನಗಂತೂ ಗೊತ್ತಿಲ್ಲ ಇದು ಯಾವ ಸ್ಕೂಲು, ಏನು ಎತ್ತ ಅಂತ, ಎಷ್ಟನೇ ಸ್ಟ್ಯಾಂಡರ್ಡು ಅದೆಲ್ಲ ಗೊತ್ತಿಲ್ಲ. ಅಲ್ಲಿ ಕರುಗಳೆಲ್ಲ ಇದ್ದಾವೆ, ಹಸು ಕರುಗಳೆಲ್ಲ ಇದ್ದಾವೆ. ಆ ಹಾಲಿಂದನೇ ಮಕ್ಕಳಿಗೆ ಹಾಲನ್ನು ಕೊಡ್ತಾರೆ ಅಂತ ಅಂದ್ಕೊಳ್ತೀನಿ. ಗೋಶಾಲೆ ಇದೆ ಅಲ್ಲಿ. ಹಾಗೆ ಇದೆಲ್ಲ ಸ್ಕೂಲು. ಎಲ್ಲೆಲ್ಲಿ ಎಷ್ಟೆಷ್ಟು ತರಕದಿದೆ ಅಂತ ನಮ್ಮ ಅಪ್ಪರಣೆ ನನಗೆ ಗೊತ್ತಿಲ್ಲ. ಅಷ್ಟೊಂದೆಲ್ಲ ಡೀಟೇಲಾಗಿ ನಾನು ವಿಡಿಯೋನ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಮೇಲ್ಮೇಲೆ ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ವಿಡಿಯೋ ಮಾಡಿದ್ದೀನಿ. ಹಾಗೆ ಇಲ್ಲೂ ಸ್ಕೂಲೇನೆ. ಇಲ್ಲೊಂದು ಇದಿತ್ತು, ಅರಳಿ ಮರ ತುಂಬ ಚೆನ್ನಾಗಿತ್ತು, ಹಳೆ ಅರಳಿ ಮರ. ಸೊ ಅದನ್ನು ನೋಡಿದೆ. ಹಿಂಗೆ ಬಂದರೆ ಈ ದಾರಿಯಿಂದಲೂ ನಾವು ಸೀದಾ ಬೆಟ್ಟದ ಮೇಲೆ ಹೋಗಬೇಕು, ಈ ದಾರಿಯಿಂದಲೇ ಹೋಗಬೇಕು. ಯಾರು ಮೆಟ್ಲತ್ತಲ್ಲ ಅಥವಾ ಏನಾದರೂ ಇರೋರು ಮೆಟ್ಲತ್ತಕ್ಕಾಗಲ್ಲವೋ ಅನ್ನೋರು ಈ ದಾರಿಯಿಂದ ಸೀದಾ ಬೆಟ್ಟದ ಮೇಲೆ ಹೋಗ್ಬೋದು. ಬೆಟ್ಟ ಏನು ಚಿಕ್ಕದೇ. ಇಲ್ಲೊಂದು ಪಾರ್ಕ್ ಕೂಡ ಇದೆ, ಅದು ಲಾಕ್ ಮಾಡಿದರು. ಆ್ಯಕ್ಚುಲಿ ಅದು ತುಂಬ ದೊಡ್ಡ ಪಾರ್ಕ್ ಇದೆ. ಅದು ನೋಡೋಣ ನೆಕ್ಸ್ಟ್ ವೀಡಿಯೋದಲ್ಲಾದರೆ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹೀಗೆ ತುಂಬ ಪ್ರಶಾಂತವಾಗಿರುತ್ತೆ ಜಾಗ, ಹಾಗೂ ಲವರ್ ಸ್ಪಾಟ್ ಕೂಡ ಆಗಿರುತ್ತೆ. ಸೊ ಇಲ್ಲಿ ಹೋಗೋಕೆ ಅಷ್ಟು ಇಷ್ಟಪಡಲ್ಲ ಎಲ್ಲರೂ ಅಂತ ಅಂದ್ಕೊತೀನಿ. ಇದು ಕೆಳಗಡೆ ಪಾರ್ಕ್ ಕೂಡ ತುಂಬ ಚೆನ್ನಾಗಿದೆ. ಎಲ್ಲ ಈಗೀಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರೆ ಎಲ್ಲ ಸಿಟಿ ಕಾಣುತ್ತೆ. ತುಂಬ ಕಾಮಾಗಿದೆ ಪ್ಲೇಸು. ಒಂದು ಸ್ವಲ್ಪ ಹೊತ್ತು ಬಂದು ಆರಾಮಾಗಿ ಕೂತ್ಕೊಂಡು ಸಮಾಧಾನವಾಗಿ ಹಸಿರು ಗಿಡಗಳ ಮಧ್ಯೆ ಕೂತ್ಕೊಂಡು ಹೋಗ್ಬೋದು. ಪಾರ್ಕ್ ತುಂಬ ಚೆನ್ನಾಗಿದೆ. ಮೋಸ್ಟ್ಲಿ ಈಗ ಲವರ್ಸ್ನ ಒಳಗಡೆ ಅಲೋ ಮಾಡೋದು ಅನ್ಕೊತೀನಿ, ನನಗಷ್ಟು ಗೊತ್ತಿಲ್ಲ. ನೋಡಿ, ಇದೇ ಪಾರ್ಕ್ ಕೆಳಗಡೆ ತುಂಬ ಚೆನ್ನಾಗಿದೆ. ಗೇಟ್ ಓಪನ್ ಇದ್ದರೆ ಒಂದು ಸರಿ ತೋರಿಸ್ಬೋದಾಗಿತ್ತು. ವೀಡಿಯೋ ಲ್ಯಾಗ್ ಕೂಡ ಆಗುತ್ತೆ ಅಂತ ನಾನು ಹೋಗಲೂ ಇಲ್ಲ. ಇಲ್ಲೇ ಇದೆ ಎಂಟ್ರೆನ್ಸ್ ಆಫ್ ಪಾರ್ಕ್ಗೆ. ತುಂಬ ಚೆನ್ನಾಗಿದೆ. ಫೋಟೋಶೂಟ್ಗೆಲ್ಲ ತುಂಬ ಚೆನ್ನಾಗಿದೆ. ಇಲ್ಲೇ ಬೈಕು ಗಾಡಿಗಳನ್ನ ನಿಲ್ಲಿಸಿ, ಕಾರು ಏನಾದರೂ ನಿಲ್ಲಿಸಿ ಅಲ್ಲಿರೋ ದೇವಸ್ಥಾನಕ್ಕೆ ಹೋಗ್ಬೋದು. ದೇವಸ್ಥಾನಕ್ಕೆ ಇದು ತುಂಬ ಹತ್ತಿರವಾಗಿದೆ. ಸೊ ಎಲ್ಲರೂ ಇಲ್ಲೇ ಗಾಡಿನ ಕಾರ್ನ ಪಾರ್ಕ್ ಮಾಡಿ ದೇವಸ್ಥಾನಕ್ಕೆ ಹೋಗ್ತಾರೆ. ಇಲ್ಲಿಂದ ನೋಡಿದ್ರೆ ವ್ಯೂ ಇಷ್ಟು ಚೆನ್ನಾಗಿತ್ತು. ಇದು ತುಂಬ ಚೆನ್ನಾಗಿದೆ, ತುಂಬ ಕೂಲಾಗಿ ಕೂಡ ಆಯಿತು. ನಾವೀಗ ಬಂದ್ವಲ್ಲ ಅದೇ ದಾರಿ ಝೂಮ್ ಮಾಡ್ತೀನಿ ನೋಡಿ. ಆ ರೋಡಲ್ಲಿ ನಾವೀಗ ಬಂದಿದ್ದು, ಆ ರೋಡಲ್ಲಿ ನಾವು ಬಂದಿದ್ದು. ಇಲ್ಲಿ ಮೆಟ್ಲಾಗಿ ಬಂದರೆ ಹಿಂಗಾಗುತ್ತೆ, ನಾವು ಗಾಡೀಲಿ ಬಂದರೆ ಹಂಗಾಗುತ್ತೆ. ಇಲ್ಲಿ ಕೋತಿ ಕೂಡ ನೋಡ್ತಾ ಇತ್ತು, ನನ್ನ ಮೊಬೈಲಲ್ಲಿ ಕಿತ್ಕೊಂಡೋಯ್ತಂತ ಭಯ ಆಗ್ತಾಯಿತ್ತು. ನೋಡಿ, ಇದು ಚಿಕ್ಕ ಕೋತಿ. ಇಲ್ಲಿ ಸೀದಾ ಇದೆ ನೋಡಿ ಮೇಲ್ಗಡೆ ದೇವಸ್ಥಾನ. ತುಂಬ ಜನ ಇದ್ದರು. ಅವ್ರನ್ನೆಲ್ಲ ಕ್ಯಾಪ್ಚರ್ ಮಾಡೋಕ್ಕೆ ನನಗೂ ಇಷ್ಟ ಇರಲಿಲ್ಲ, ಆದರೆ ಏನು ಮಾಡೋಕ್ಕಾಗಲ್ಲ, ಎದುರಿಗೆ ಬಂದುಬಿಟ್ರಲ್ಲ ಅಂತ. ನೋಡಿ, ಇದೇ ದೇವಸ್ಥಾನದ ಆರ್ಚ್. ಆರ್ಚ್ ನೋಡಿ ಎಷ್ಟು ಚೆನ್ನಾಗಿದೆ ದೇವ್ರದ್ದು. ನಾನು ಮೆಟ್ಲಲ್ಲಿ ಬಂದಿದ್ದರೆ ಹೀಗೆ ಬರ್ತಾಯಿದ್ದಿದ್ದು. ನಾವು ವೆಹಿಕಲಲ್ಲಿ ಬಂದ್ವಲ್ಲ, ಸುಮ್ಮನೆ ಅಲ್ಲೆಲ್ಲ ಏನಕ್ಕೆ ಪಾರ್ಕಿಂಗ್ ಬೇರೆ ಅಷ್ಟು ಚೆನ್ನಾಗಿರಲಿಲ್ಲ, ಬಿಸಿಲಿತ್ತು. ಸೊ ಇಲ್ಲಿ ಬಂದ ಮೇಲೆ ಪಾರ್ಕಿಂಗ್ ಮಾಡಿ ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ಇದೇ ದೇವಸ್ಥಾನದ ಎಂಟ್ರೆನ್ಸ್. ತುಂಬ ಚೆನ್ನಾಗಿದೆ ದೇವಸ್ಥಾನ. ಕಲ್ಲುಗಳ ಮಧ್ಯೆ ಇರೋದು ದೇವಸ್ಥಾನ, ಅದು ಬಂಡೆ ಕಲ್ಲುಗಳ ಮಧ್ಯೆ. ಇಲ್ಲಿ ಗಂಗಮ್ಮ ತಾಯಿ ದೇವಸ್ಥಾನ ಇದೆ. ಆಮೇಲೆ
ಶ್ರೀ ಗೋಸಲ ಸ್ವಾಮಿ ಸಿದ್ದೇಶ್ವರ ದೇವಸ್ಥಾನ ಇದೆ. ಇನ್ನು ಶ್ರೀ ಸಿದ್ಧಗಂಗಾ ಸ್ಥಳ ಮಹಿಮೆ ಮತ್ತು ಗಂಗೋದ್ಭವದ ಬಗ್ಗೆ ಹೇಳಬೇಕು ಅಂದರೆ, ಹರದನಹಳ್ಳಿ ಶೂನ್ಯಪೀಠ ಪರಂಪರೆಯ ಶ್ರೀ ಗೋಸಲ ಸಿದ್ದೇಶ್ವರರು ಕ್ರಿಸ್ತಶಕ 1300 1350ರಲ್ಲಿ ಪರಕೀಯರ ದಾಳಿಯಿಂದ ಧರ್ಮಕ್ಕೆ ತೊಂದರೆಯಾಗುತ್ತಿದ್ದ ಸಂದರ್ಭದಲ್ಲಿ ದೇಶ ಸಂಚಾರ ಕೈಗೊಂಡು ಜನತೆಯಲ್ಲಿ ಧರ್ಮ ಜಾಗೃತಿ ಮೂಡಿಸುತ್ತಾ ತಮ್ಮ ನೂರಾರು ವಿರಕ್ತ ಶಿಷ್ಯರೊಡನೆ ಈ ಜಾಗಕ್ಕೆ ಆಗಮಿಸಿ ತಪೋನುಷ್ಠಾನ ನಿರತರಾಗಿ ಇಂದಿನ ಹಳೆಯ ಮಠಗಳನ್ನು ನಿರ್ಮಿಸಿದರು. ಇಲ್ಲಿನ ಹಲವು ವಿವಿಧ ಗವಿಗಳಲ್ಲಿ ತಪೋನುಷ್ಠಾನ ವಿರಕ್ತರಲ್ಲಿ ಓರ್ವ ವೃದ್ಧರು ಮಧ್ಯರಾತ್ರಿಯ ಹೊತ್ತಿಗೆ ತೀವ್ರ ತೃಷೆಗೊಂಡು ತಮ್ಮ ಗುರುಗಳಾದ ಶ್ರೀ ಗೋಸಲ ಸಿದ್ದೇಶ್ವರರನ್ನು ಧ್ಯಾನಿಸಿದರು. ಗುರುಗಳು ಹಳೆಯ ಒಂದು ಮಠದಿಂದ ಹೊರಟು ಈ ಮಹಾಗವಿಗೆ ಆಗಮಿಸಿ ಶ್ರೀ ಗೋಸಲ ಸಿದ್ದೇಶ್ವರರು ತಮ್ಮ ಮೊಣಕಾಲಿನಿಂದ ಬಂಡೆಗೆ ಅಪ್ಪಳಿಸಲು ಅಲ್ಲಿ ಪಡವು ಬಿದ್ದು ಗಂಗೆಯು ಉದ್ಭವವಾಯಿತು ಎಂದು ಇಲ್ಲಿ ಹೇಳಲಾಗ್ತದೆ. ಹೀಗೆ ಸಿದ್ಧರಿಂದ ಉದ್ಭವಿಸಿದ ಗಂಗೆಯೇ ಇಲ್ಲಿ ನಂಬಿ ಬಂದ ಸಮಸ್ತ ಭಕ್ತರ ಅಭೀಷ್ಟಗಳನ್ನು ನೆರವೇರಿಸುತ್ತಾ ಸಿದ್ಧಗಂಗೆ ಎಂದು ಪ್ರಸಿದ್ಧಿಯಾಯಿತು. ನಂತರ ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರರು ಇಲ್ಲಿ ನೆಲೆಗೊಂಡು ಇಲ್ಲಿನ ನೆಲ ಜಲವನ್ನು ಪಾವನಗೊಳಿಸಿದರು ಎಂದು ಹೇಳಲಾಗ್ತಿದೆ. ಹಾಗೆ ಇಲ್ಲೊಂದು ಬೋರ್ಡ್ ಕೂಡ ಇದೆ, ಅದನ್ನು ಹಾಕಿದ್ದೀನಿ ನೋಡಿ, ಅದರಲ್ಲಿ ಈ ಥರ ಡೀಟೇಲ್ಸ್ ಇದೆ. ಇಲ್ಲಿನ ಸ್ಥಳ ಪುರಾಣದ ಬಗ್ಗೆ ಹೇಳೋಷ್ಟೊತ್ತಿಗೆ ನೀವು ದೇವ್ರು ನೋಡ್ಕೊಂಡು ಬಂದಿರ ಅಂದ್ಕೊತೀನಿ. ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ. ಗಂಗಮ್ಮ ತಾಯಿ ತುಂಬ ಚೆನ್ನಾಗಿ, ತುಂಬ ಜನ ಗಂಗಮ್ಮನ ಮಾಡ್ತಾರೆ ಇಲ್ಲಿ. ಇಲ್ಲಿ ನೀರಲ್ಲಿ ಅಲ್ಲಿಂದ ಗಂಗೆ ಉದ್ಭವ ಆಗಿದೆ, ಅಲ್ಲಿಂದ ನೀರು ತೊಗೊಂಬಂದು ತಲೆಗೆ ಹಾಕ್ತಾರೆ. ಈ ಗಂಗಮ್ಮನ ಪೂಜೆ ಬಗ್ಗೆ ತುಂಬ ಜನ ಗೊತ್ತಿರುತ್ತೆ ಅನಿಸುತ್ತೆ. ಈ ಪೂಜೆ ತುಂಬ ಕಠಿಣವಾಗಿ ಮಾಡಬೇಕು. ಉಪವಾಸ ಇದ್ದು ತಣ್ಣೀರು ಹಾಕಿಸ್ಕೊಂಡು ತುಂಬ ಕಠಿಣವಾಗಿ ಈ ಪೂಜೆನ ಮಾಡಬೇಕಾಗುತ್ತೆ. ಎಷ್ಟೊಂದು ಜನ ಈ ಪೂಜೆನ, ಗಂಗಮ್ಮ ತಾಯಿ ಪೂಜೆ ಮಾಡ್ತಾರೆ, ನಮ್ಮ ಮನೇಲಿ ಕೂಡ ಮಾಡ್ತಾರೆ. ಇಲ್ಲಿ ಕೂಡ ತುಂಬ ಕಠಿಣವಾಗಿ ಶ್ರದ್ಧೆಯಿಂದ ಗಂಗಮ್ಮ ತಾಯಿ ಪೂಜೆನ ಮಾಡ್ತಾಯಿದ್ರು. ನಮಗೂ ಪ್ರಸಾದ ಸಿಕ್ತು. ದೇವಸ್ಥಾನ ಹೀಗಿತ್ತು. ದೇವ್ರು ನೋಡಿದ್ರಿ ತಾನೇ, ಗಂಗಮ್ಮ ತಾಯಿ ನೋಡಿದ್ರಿ ತಾನೇ, ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ತಾ. ಇಲ್ಲಿ ತರಗೋಪುರ ಐತೆ. ಮೆಟ್ಲು ಹತ್ಕೊಂಡು ಬಂದಿದ್ರೆ ಹಿಂಗೆ ಬರಬೇಕಾಗಿತ್ತು, ನಾನು ಮೆಟ್ಲು ಹತ್ತಲಿಲ್ಲ. ಸೊ ಆ ಕಡೆ ರೋಡಲ್ಲಿ ಸೀದಾ ಮೇಲಕ್ಕೆ ಬೆಟ್ಟದ ಮೇಲಕ್ಕೆ ಬಂದ್ವಿ. ಹಿಂಗಿದೆ ದೇವಸ್ಥಾನ. ಈಗೆಲ್ಲ ತುಂಬ ಬೇರೆ ಥರ ಚೆನ್ನಾಗಿ ಮಾಡಿದ್ದಾರೆ. ವಾಪಸ್ ಹೋಗ್ಬೇಕಾದ್ರೆ ಹಾಗೆ ಯಾರೂ ಇರಲಿಲ್ಲ, ಕ್ಯಾಪ್ಚರ್ ಮಾಡಿಕೊಂಡೆ. ಅದಾದಮೇಲೆ ಆ ಬೆಟ್ಟದ ಹಿಂದೆ ಭಾಗದಲ್ಲಿ ಇಲ್ಲಿ ನೋಡಿ, ಅಲ್ಲಿ ನೋಡಿ, ಅದು ನಾಯಿ ಮುಖ ಥರ ಕಾಣಿಸ್ತಿದೆ. ಇದನ್ನು ನಾನು ತುಂಬ ಸರಿ ಅಬ್ಸರ್ವ್ ಮಾಡಿದ್ದೀನಿ, ನಿಮಗೂ ತೋರಿಸ್ಬೇಕು ಅಂತ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಹಿಂಗೆ ಹೋಗ್ತಾ ಬರ್ತಾ ನಾನು ತುಂಬ ಸರಿ ನೋಡಿದ್ದೀನಿ. ಇನ್ನೊಂದು ಸರಿ ನೀವು ಆ ಕಡೆ ಹೋದಾಗ ನೋಡಿ, ಬೆಟ್ಟದ ಹಿಂಭಾಗ ಬರುತ್ತಿದ್ದು. ಅದು ನಾನು ದೇವಸ್ಥಾನದ ಮುಂಭಾಗದ ಬೆಟ್ಟ, ಇದು ಹಿಂಭಾಗದ ಬೆಟ್ಟದಲ್ಲಿ ನಾಯಿ ಥರ ಶೇಪ್ ಕಾಣುತ್ತೆ. ಆಮೇಲೆ ಇಲ್ಲಿ ನೋಡಿ ಒಂದು ಹಾವಿದೆ. ಆ ಹಾವಿಗೆ ಮುಂಗುಸಿ ಏನೋ ಕಚ್ಬಿಟ್ಟು ಪಾಪ ಅದಕ್ಕೆ ಪೇಯ್ನ್ ಆಗಿಬಿಟ್ಟು ಮುಂಗುಸಿಯಿಂದ ತಪ್ಪಿಸ್ಕೊಳ್ಳೋಕ್ಕೆ ಅದು ಮರ ಹತ್ತಿದೆ ಅಂತ ಅಲ್ಲಿ ಹೇಳ್ತಾಯಿದ್ರು. ಸುಮ್ಮನೆ ಹಿಂಗೆ ಕ್ಯಾಪ್ಚರ್ ಮಾಡಿಕೊಂಡೆ, ಕ್ಯಾಪ್ಚರ್ ಮಾಡ್ಕೋಬಾರ್ದಂತೆ, ತಪ್ಪಿದರೆ ಕ್ಷಮೆ ಇರಲಿ ಆಯಿತಾ.
ಹಾಗೆ ಯಾರೆಲ್ಲ ಈ ವಿಡಿಯೋನ ನೋಡಿದಿರೋ, ಹಾಗೆ ಯಾರೆಲ್ಲ ಈ ವಿಡಿಯೋದಲ್ಲಿರೋ ದೇವ್ರನ್ನ ನೋಡಿ ನಂಬಿದಿರೋ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ತಾ ಈ ವಿಡಿಯೋನ ಇವತ್ತು ಎಂಡ್ ಮಾಡ್ತೀನಿ. ಈ ವಿಡಿಯೋದಲ್ಲೇನಾದರೂ ನಾನು ತಪ್ಪು ಸಂದೇಶ ಕೊಟ್ಟಿದ್ದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ತಾ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ, ಹಿಂಗೆ ಸಪೋರ್ಟ್ ಮಾಡಿ. Thank you so much. ಮತ್ತು ನೆಕ್ಸ್ಟ್ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, ಮುಂದಿನ ವಿಡಿಯೋ ಮೈಸೂರು ದಸರಾ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you so much. Love you all.